ಸ್ವರೂಪ ಸಂದರ್ಶನದ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಮಾಧವಾನಂದ್. ಪ್ರಿಯ ವೀಕ್ಷಕರೇ, ಇಂದಿನ ವಿಶೇಷ ಶುಗರ್ ಲಾಬಿಯ ಗಾಣಕ್ಕೆ ಸಿಲುಕಿದ ರೈತನ ಕೈ. ಸಕ್ಕರೆ ಕಾರ್ಖಾನೆಗಳು ರೈತರನ್ನು ಶೋಷಿಸಿದಷ್ಟು ಇನ್ಯಾವ ಉದ್ಯಮಗಳು ಮಾಡಿಲ್ಲ. ಕಬ್ಬು ಕಟಾವು ಮಾಡಿ ಫ್ಯಾಕ್ಟರಿಗೆ ಕಳಿಸಬೇಕಾದ ಸಂದರ್ಭದಲ್ಲಿ ರೈತ ಬೀದಿಯಲ್ಲಿದ್ದಾನೆ. ಎಂತಹ ಬಲಾಢ್ಯ ಲಾಬಿಯ ಕಪಿಮುಷ್ಟಿಯಲ್ಲಿ ಸಿಲುಕಿ ರೈತ ಒದ್ದಾಡುತ್ತಿದ್ದಾನೆ ನೋಡಿ. ಸುಮಾರು 8 ದಿನಗಳಿಂದ ಕಬ್ಬು ಬೆಳೆಗಾರರು ನಡೆಸುತ್ತಿರುವ ಪ್ರತಿಭಟನೆ, ಅದರ ಒಳಸುಳಿ, ದುಷ್ಟ ಹುನ್ನಾರ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸಿದರೆ ಈ ಮಾತು ಕಠೋರವಾದರೂ ಅಷ್ಟೇ ಭಯಾನಕ ಅನಿಸುತ್ತೆ. ಪ್ರಿಯ ವೀಕ್ಷಕರೇ, ಕರ್ನಾಟಕದ ರಾಜಕಾರಣ ಮೊದಲು ಸಹಕಾರ, ಶಿಕ್ಷಣ, ಗಣಿ ಗುತ್ತಿಗೆ, ಅನಂತರ ಈಗ ಶುಗರ್ ಲಾಬಿಯತ್ತ ಸುತ್ತುತ್ತಿದೆ. ರಾಜ್ಯದ 79 ಸಕ್ಕರೆ ಕಾರ್ಖಾನೆಗಳ ಪೈಕಿ ಹಾಲಿ ಮಾಜಿ ಸಚಿವರು, ಶಾಸಕರು, ಮಾಜಿ ಶಾಸಕರು ಅಥವಾ ಅವರ ಮಕ್ಕಳು, ಬಂಧುಗಳು, ಸಂಸದರುಗಳ ಕೈಯಲ್ಲಿರುವವೇ ಹೆಚ್ಚು. ಮಂಡ್ಯದ ಸಕ್ಕರೆ ಕಾರ್ಖಾನೆ ಸರ್ಕಾರಿ ಸ್ವಾಮ್ಯದ್ದಾಗಿದ್ದರೆ ಉಳಿದವು ಬಹುತೇಕ ಸಹಕಾರಿ ರಂಗದಲ್ಲಿದ್ದವು. ಈಗ ಹಾಗಲ್ಲ. ಯಾವುದೇ ಸರ್ಕಾರವಿರಲಿ ಅಲ್ಲಿಯ ಪ್ರಬಲ ಸಚಿವರೆಲ್ಲ ಸಕ್ಕರೆ ಉದ್ಯಮಿಗಳೇ ಅಥವಾ ಸಕ್ಕರೆ ಕಾರ್ಖಾನೆಯನ್ನು ಹಿಡಿತದಲ್ಲಿ ಇಟ್ಟುಕೊಂಡುವವರೇ. ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನು ಒಂದೋ ನಾಶಪಡಿಸಿ ಲೀಸ್ ಮೇಲೆ ಪಡೆದವರು, ಇಲ್ಲ ತಾವೇ ಕಾರ್ಖಾನೆಯನ್ನು ಸ್ಥಾಪಿಸಿದವರಿದ್ದಾರೆ. ಪ್ರಿಯ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯಲ್ಲೇ ನೋಡಿ, 28 ಸಕ್ಕರೆ ಕಾರ್ಖಾನೆಗಳಿದ್ದರೂ ಅವೆಲ್ಲ ರಾಜಕಾರಣಿಗಳು, ಸಚಿವರು, ಶಾಸಕರುಗಳು, ಮಾಜಿ ಶಾಸಕರುಗಳು ಮತ್ತು ಅವರ ಕುಟುಂಬದವರದ್ದೇ ಆಗಿವೆ. ಸಹಕಾರಿ ಕಾರ್ಖಾನೆಗಳ ಅಧ್ಯಕ್ಷರಾಗಿದ್ದವರು ಖಾಸಗಿ ಕಾರ್ಖಾನೆಯನ್ನು ನಿರ್ವಹಿಸುವವರಾಗಿದ್ದಾರೆ. ಸಹಕಾರಿ ಕಾರ್ಖಾನೆಗಳ ಆಡಳಿತ ಮಂಡಳಿ ಚುನಾವಣೆ ಗಮನಿಸಿ ನೋಡಿ, ಹತ್ತಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಜಿದ್ದಾಜಿದ್ದಿಗೆ ಬಿದ್ದು ತಮ್ಮ ಹಿಡಿತಕ್ಕೆ ಪಡೆದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಪಕ್ಷ ಭೇದವಿಲ್ಲ, ಎಲ್ಲರದ್ದು ಮಿಲಾಪಿ. ಪ್ರಿಯ ವೀಕ್ಷಕರೇ, ಜಾರಕಿಹೊಳಿ ಅವರು ಇರಬಹುದು, ನಿರಾಣಿ ಕಂಪನಿ ಇರಬಹುದು, ಸೌದಿ, ಕತ್ತಿ, ತಿಮ್ಮಾಪುರ್, ಕಾರಜೋಳ ಇರಬಹುದು, ಜೊಲ್ಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬ ಇರಬಹುದು, ಶಿವರಾಮ್ ಹೆಬ್ಬಾರ್, ಸಿದ್ದೇಶ್ವರ್ ಶಾಮನೂರು, ಆಮೇಲೆ ಯತ್ನಾಳ್ ಅವರು, ಕಾಶಪ್ಪನವರು, ಎಲ್ಲರದ್ದು ಅಷ್ಟೇ. ಪಕ್ಷ ಪಂಗಡ ಬೇರೆಯಾದರೂ ವೈಯಕ್ತಿಕ ಈರ್ಷ್ಯೆ, ಜಿದ್ದಾಜಿದ್ದಿ ಇದ್ದರೂ ಸಕ್ಕರೆ ಕಾರ್ಖಾನೆ ವಿಷಯ ಬಂದಾಗ ಎಲ್ಲರೂ ಮಿಲಾಪಿ ಎಂಬುದು ಸ್ಪಷ್ಟವಾಗಿರುವುದು. ಸಕ್ಕರೆ ಕಾರ್ಖಾನೆಗಳು ರೈತರನ್ನು ಶೋಷಿಸಿದಷ್ಟು ಇನ್ಯಾವ ಉದ್ಯಮಗಳು ಮಾಡಿಲ್ಲ. ಕಬ್ಬು ಕಟಾವು ಮಾಡಿ ಫ್ಯಾಕ್ಟರಿಗೆ ಕಳಿಸಬೇಕಾದ ಸಂದರ್ಭದಲ್ಲಿ ರೈತ ಬೀದಿಯಲ್ಲಿದ್ದಾನೆ. ರೈತನ ಕಾಳಜಿ ಏನೆಂದರೆ ದುಬಾರಿ ಕಾಲದಲ್ಲಿ ಬೆಳೆ ತೆಗೆಯಲು ಖರ್ಚು ಮಾಡಿದ ಹಣವಾದರೂ ಬರಲಿ ಎನ್ನುವುದು. ಗೊಬ್ಬರ, ಕಬ್ಬಿನ ಬೀಜ, ಕಟಾವು ದರ ಅಂದ್ರೆ ಕೂಲಿ, ವಿದ್ಯುತ್ ದರ ಎಲ್ಲವೂ ಹೆಚ್ಚಾಗಿದೆ. ಹೆಚ್ಚಾಗಿದೆ ಅನ್ನೋಕ್ಕಿಂತ ಗಗನಕ್ಕೇರ್ಬಿಟ್ಟಿದೆ. ಪ್ರಿಯ ವೀಕ್ಷಕರೇ, ಗುಜರಾತ್ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಪ್ರತಿ ಟನ್ಗೆ 4,500 ರೂಪಾಯಿ ನೀಡುವುದಾದರೆ ಕರ್ನಾಟಕದ ಕಾರ್ಖಾನೆಗಳಿಗೆ 3,500 ರೂಪಾಯಿ ಕೊಡುವುದು ಏಕೆ ಸಾಧ್ಯವಿಲ್ಲ ಎಂಬ ಪ್ರಶ್ನೆ ಮೂಡೋದಿಲ್ವೇ? ಪಕ್ಕದ ಮಹಾರಾಷ್ಟ್ರ 3,500 ಕೊಡುತ್ತಿದೆ. ಅದೇ ಬೆಳಗಾವಿ, ಬಾಗಲಕೋಟೆ ರೈತರಿಗೆ ಏಕೆ ನೀಡಲಾಗುತ್ತಿಲ್ಲ?
ಪ್ರಿಯ ವೀಕ್ಷಕರೇ, ಇವೆಲ್ಲವುಗಳ ವಿಷಯದಲ್ಲಿ ರಾಜಕಾರಣ ಢಾಳಾಗಿ ಗೋಚರಿಸುತ್ತಿದೆ. ಗುಜರಾತ್ನಲ್ಲಿರುವುದು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಮಾತ್ರ. ಅಲ್ಲಿ ಎಲ್ಲವೂ ವೃತ್ತಿಪರವಾಗಿ ನಡೆಯುತ್ತಿದೆ. ಪ್ರತಿ ವರ್ಷ ಕಾರ್ಖಾನೆಗೂ ಅತ್ಯಂತ ಪರಿಣಿತ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಸಹಕಾರಿ ತತ್ವದಡಿಯಲ್ಲಿ ಅನುಷ್ಠಾನಗೊಳಿಸುವ ಜವಾಬ್ದಾರಿಯುತ ಜನರಿದ್ದಾರೆ. ಒಂದೇ ಒಂದು ಖಾಸಗಿ ಕಾರ್ಖಾನೆಗೂ ಅಲ್ಲಿ ಅವಕಾಶ ನೀಡಿಲ್ಲ. ಪ್ರಿಯ ವೀಕ್ಷಕರೇ, ಮಹಾರಾಷ್ಟ್ರದಲ್ಲೂ ಖಾಸಗಿ ಸಕ್ಕರೆ ಲಾಬಿ ಕರ್ನಾಟಕಕ್ಕಿಂತ ಪ್ರಬಲವಾಗಿದೆ. ಆದರೆ ಸಹಕಾರಿ ಕಾರ್ಖಾನೆಗಳು ಅಷ್ಟೇ ವ್ಯವಸ್ಥಿತವಾಗಿ ಯಶಸ್ವಿಯಾಗಿ ನಿರ್ವಹಣೆಯಾಗುತ್ತಿವೆ. ಕರ್ನಾಟಕದಲ್ಲಿ ಬಿಜೆಪಿ ಕಾಂಗ್ರೆಸ್ ಭಿನ್ನವಿಲ್ಲ. ತಮ್ಮ ಪ್ರತಿಸ್ಪರ್ಧಿ ರಾಜಕಾರಣಿ ಸಕ್ಕರೆ ಕಾರ್ಖಾನೆ ಮಾಡಿದರೆ ಇವರದ್ದು ಮುಂದಿನ ಒಂದು ವರ್ಷದಲ್ಲಿ ಸಕ್ಕರೆ ಕಾರ್ಖಾನೆ ರೆಡಿ. ಪ್ರಿಯ ವೀಕ್ಷಕರೇ, ಹಾಗೆಯೇ ಜಿದ್ದಾಜಿದ್ದಿಗೆ ಬಿದ್ದು ಸಾಲ ನೀಡಿದ ಸಂಸ್ಥೆಗಳನ್ನು ಕೂಡ ದಿವಾಳಿ ಅಂಚಿಗೆ ಕೆಡವಲಾಗಿದೆ. ಅಪೆಕ್ಸ್ ಬ್ಯಾಂಕ್, ಸಹಕಾರಿ ಬ್ಯಾಂಕ್, ವಾಣಿಜ್ಯ ವಾಣಿಜ್ಯೇತರ ಬ್ಯಾಂಕುಗಳು ಕೂಡ ಈಗ ಸಕ್ಕರೆ ಕಾರ್ಖಾನೆ ಮಾಲೀಕರ ರಾಜಕೀಯ ಆಟಾಟೋಪದಲ್ಲಿ ನಲುಗುತ್ತಲಿವೆ. ಪ್ರಿಯ ವೀಕ್ಷಕರೇ, ಅದೆಲ್ಲ ಇರಲಿ, ಈಗ ರೈತರ ಪ್ರತಿಭಟನೆಗೆ ಬರೋಣ. ಪಾಪ ರೈತರು ಕೇಳಿರುವುದೇ 3,500 ರೂಪಾಯಿ. 4,000 ರೂಪಾಯಿ ಡಿಮ್ಯಾಂಡ್ ಇಟ್ಟಿದ್ದರೆ ಸ್ವಲ್ಪ ಕಾರ್ಖಾನೆ ಮಾಲೀಕರಿಗೂ ಇಕ್ಕಟ್ಟಿಗೆ ಸಿಲುಕಿಸಿದಂತೆ ಆಗುತ್ತಿತ್ತೇನೋ. ಮಿಲಾಪಿ ಹೇಗಿದೆ ಎಂದರೆ, ಸರ್ಕಾರ ಉದ್ದೇಶಪೂರ್ವಕವಾಗಿಯೇ ತನ್ನ ಕಬ್ಬು ಇಳುವರಿ ದರವನ್ನು ವಿಳಂಬವಾಗಿ ಘೋಷಿಸಿತು. ಆನಂತರ ಕಬ್ಬು ಕಟಾವಿಗೆ ಬಂದ ಮೇಲೆ ರೈತರ ಪ್ರತಿಭಟನೆ ಆರಂಭವಾಯಿತು. ಪರೋಕ್ಷವಾಗಿ ರೈತರನ್ನು ಎತ್ತಿ ಕಟ್ಟಿದ್ದೇ ಈ ಕಾರ್ಖಾನೆಗಳು ಎನ್ನುವ ಸಂದೇಹ ಮೂಡೋದಿಲ್ಲವೇ? ಪ್ರಿಯ ವೀಕ್ಷಕರೇ, ಸಕ್ಕರೆ ಖರೀದಿ ನಿಯಂತ್ರಣ ಇರುವುದು ಕೇಂದ್ರ ಸರ್ಕಾರದ ಬಳಿ. ದೇಶದಲ್ಲಿ ಸಕ್ಕರೆ ದರ ಮುಕ್ತ ಮಾರುಕಟ್ಟೆಯಲ್ಲಿ ಕುಸಿಯುತ್ತಿದೆ. ಕೇಂದ್ರ ಸಾರ್ವಜನಿಕ ವಿತರಣೆಗಾಗಿ ಖರೀದಿಸುತ್ತಿರುವ ಸಕ್ಕರೆ ದರ ಕಡಿಮೆ ಇದೆ. ಮುಕ್ತ ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿಯ ಮೇಲೆ ಈಗಲೇ 2-3 ರೂಪಾಯಿ ಸಕ್ಕರೆ ದರ ಕಡಿಮೆ ಇದೆ. ಇನ್ನಷ್ಟು ಇಳಿಯುವ ಸಾಧ್ಯತೆಯೂ ಇದೆ. ಹಾಗಾಗಿ ಪಡಿತರ ಸಕ್ಕರೆ ಖರೀದಿ ದರವನ್ನು ಹೆಚ್ಚಿಸಿದರೆ ರೈತರಿಗೆ ಸೂಕ್ತ ಬೆಲೆ ನೀಡಲು ಸಾಧ್ಯ ಎನ್ನುವ ಒತ್ತಡವನ್ನು ಕಾರ್ಖಾನೆಗಳು ಈಗ ಕೇಂದ್ರ ಸರ್ಕಾರದ ಮೇಲೆ ಹೇರುತ್ತಿವೆ. ಪ್ರಿಯ ವೀಕ್ಷಕರೇ, ಇದಕ್ಕಾಗಿಯೇ ಖಾಸಗಿ ಸಕ್ಕರೆ ಕಾರ್ಖಾನೆಗಳ ಮತ್ತು ಸಹಕಾರಿ ಕಾರ್ಖಾನೆಗಳ ಒಕ್ಕೂಟದ ಪ್ರಮುಖರು ಅಮಿತ್ ಶಾ ಅವರನ್ನು ಭೇಟಿಯಾಗಿರುವುದು. ಪ್ರಿಯ ವೀಕ್ಷಕರೇ, ರೈತರ ಪ್ರತಿಭಟನೆ ಜೋರಾದಂತೆ ರಾಜ್ಯ ಕೇಂದ್ರ ಸರ್ಕಾರಗಳ ಮೇಲಿನ ಒತ್ತಡ ಹೆಚ್ಚಿಸಿ ಸರ್ಕಾರಿ ಸಕ್ಕರೆ ದರ ಏರಿಸುವುದು ಒಂದಾದರೆ, ರೈತ ಕೋರುತ್ತಿರುವ ಹೆಚ್ಚುವರಿ 150-200 ರೂಪಾಯಿ ದರವನ್ನು ರಾಜ್ಯ ಸರ್ಕಾರದಿಂದ ಭರಿಸುವಂತೆ ಒತ್ತಡ ಹೇರುವುದು. ಸಚಿವ ಸತೀಶ್ ಜಾರಕಿಹೊಳಿ ಅವರು ಇರಬಹುದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರಬಹುದು, ಅತ್ತ ಸೌದಿ ಎಲ್ಲರ ಪ್ರಯತ್ನವೂ ಅತ್ತಲೆ. ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ರೈತರಿಗೆ ಟನ್ಗೆ 150 ರೂಪಾಯಿಯಂತೆ ಸರ್ಕಾರ ಪಾವತಿಸಿತ್ತು. ಅದರ ನೆಪ ಈಗ ಸಿಕ್ಕಿತಲ್ಲ. ಇನ್ನೊಂದು ಹುನ್ನಾರ, ರೈತರನ್ನೇ ಸಂಕಷ್ಟಕ್ಕೀಡು ಮಾಡುವುದು. ಕಟಾವಿಗೆ ನಿಂತ ಕಬ್ಬನ್ನು ಇನ್ನಷ್ಟು ದಿನ ಹೊಲದಲ್ಲೇ ಬಿಟ್ಟರೆ ಅದು ಒಣಗಿ ಕಬ್ಬಿನ ತೂಕ ಕಡಿಮೆಯಾಗುತ್ತದೆ, ಸಕ್ಕರೆ ಪ್ರಮಾಣ ಹೆಚ್ಚುತ್ತದೆ. ಪಾಪ ರೈತರಿಗೆ ಇದು ಹಾನಿ. ಎರಡನೆಯದಾಗಿ, ಹೊಲದಲ್ಲಿರುವ ಕಬ್ಬನ್ನು ಕಾಯುವುದು, ನಿರ್ವಹಣೆ ಮಾಡುವುದು ರೈತರಿಗೆ ಅನಿವಾರ್ಯವಾಗುತ್ತದೆ. ಪ್ರಿಯ ವೀಕ್ಷಕರೇ, ಪ್ರತಿದಿನ ಎಕರೆಗೆ ಸಾವಿರಾರು ರೂಪಾಯಿ ನಿರ್ವಹಣಾ ವೆಚ್ಚವನ್ನು ರೈತನೇ ಭರಿಸಬೇಕು ತಾನೆ. ಈ ವರ್ಷ 2.85 ಕೋಟಿ ಟನ್ನಷ್ಟು ಕಬ್ಬು ರೈತರಲ್ಲಿದೆ. ಕಳೆದ ಸಾಲಿಗಿಂತ ಸುಮಾರು 15 ಲಕ್ಷ ಟನ್ಗೂ ಅಧಿಕವಿದೆ ಎನ್ನುವ ಮಾಹಿತಿ. ಇನ್ನೊಂದು ತಮಾಷೆ ನೋಡಿ, ಎಲ್ಲ ಕೃಷಿ ಉತ್ಪನ್ನಗಳು ಅಷ್ಟೇ ಅಲ್ಲ, ಉತ್ಪಾದಕರಿಂದ ಖರೀದಿಸುವ ಎಲ್ಲ ಸಾಮಗ್ರಿಗಳಿಗೂ ಖರೀದಿಸುವಾಗಲೇ ತಕ್ಷಣವೇ ಹಣ ಕೊಡಬೇಕು. ಆತ ಗ್ರಾಹಕನಾಗಿರಲಿ, ವಿತರಕನಾಗಿರಲಿ. ಆದರೆ ಕಬ್ಬು ಬೆಳೆಗಾರ ಮಾತ್ರ ಕಾರ್ಖಾನೆಗೆ ಉದ್ರಿಯಲ್ಲಿ ಕಬ್ಬು ಹಾಕಬೇಕು. ಪ್ರಿಯ ವೀಕ್ಷಕರೇ, 1955ರ ಈ ಉದ್ರಿ ಕಾಯ್ದೆಯನ್ನು ಯಾವ ಸರ್ಕಾರ ಬಂದರೂ ಬದಲಿಸಲಿಲ್ಲ. ಹಿಂದೊಮ್ಮೆ ಪ್ರತಿಭಟನೆಯಾದಾಗ 15 ದಿನಗಳ ಬದಲು 14 ದಿನಕ್ಕೆ ಉದ್ರಿ ಸಮಯ ಇಳಿಸಿದರು. ಅಂದರೆ ಕೇವಲ ಒಂದು ದಿನ ಮಾತ್ರ ಅಷ್ಟೇ. ಆದರೆ ರೈತರಿಗೆ ಹಣ 14 ದಿನ ಬಿಡಿ, 3 ತಿಂಗಳು 3 ವರ್ಷ ಬಾಕಿ ಉಳಿಸಿಕೊಂಡ ಕಾರ್ಖಾನೆಗಳಿವೆ. ಹಣಕ್ಕಾಗಿ ರೈತರು ಚಪ್ಪಲಿ ಸವಿಸುತ್ತಿದ್ದಾರೆ. ಗುಜರಾತ್, ಮಹಾರಾಷ್ಟ್ರ ಮಾದರಿಯಲ್ಲಿ ರೈತರಿಗೆ ಕೊಡಬೇಕಾದ ಬಾಕಿಯನ್ನು ಕಟ್ಟುನಿಟ್ಟಾಗಿ ಕೊಡಿಸುವ ತಾಕತ್ತು ಸಕ್ಕರೆ ಸಚಿವರಿಗಿಲ್ಲ ಅನಿಸುತ್ತಾ ಇದೆ. ಪ್ರಿಯ ವೀಕ್ಷಕರೇ, ರೈತರ ಹೋರಾಟಕ್ಕೆ ತಮ್ಮ ಬೆಂಬಲ ಇದೆ ಎಂದು ಹೇಳುವ ಸತೀಶ್ ಜಾರಕಿಹೊಳಿ ಅವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರು, ಅವರೂ ಸೇರಿದಂತೆ ಅವರ ಸರ್ಕಾರದ ಹಲವು ಶಾಸಕರುಗಳದ್ದೇ ಕಾರ್ಖಾನೆಗಳಿವೆ. ಅವರ ಕಾರ್ಖಾನೆಗಳಲ್ಲಿ ರೈತ ಕೋರುವ ದರ ಕೊಡುತ್ತಿಲ್ಲ. ರಾಜ್ಯ ಬಿಜೆಪಿ ಅಧ್ಯಕ್ಷರಾದ ಶಾಸಕ ವಿಜಯೇಂದ್ರ ಅವರು ರಸ್ತೆಯ ಮೇಲೆ ಮಲಗಿದ್ದರು. ಅವರ ಪಕ್ಷದ ನಾಯಕರುಗಳ ಕಾರ್ಖಾನೆಗಳಿವೆ. ಮುರುಗೇಶ್ ನಿರಾಣಿ ಅವರು ಇರಬಹುದು, ಬಾಲಚಂದ್ರ ಜಾರಕಿಹೊಳಿ ಅವರು, ರಮೇಶ್ ಜಾರಕಿಹೊಳಿ ಅವರು, GM Siddeshwar, ಉಚ್ಚಾಟನೆಗೊಂಡಿರುವ ಶಿವರಾಮ್ ಹೆಬ್ಬಾರ್, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮೊದಲಾದವರದ್ದು ಬಿಜೆಪಿಯ ಆಂತರಿಕ ಬಿಕ್ಕಟ್ಟು ವಿಜಯ್ ಅವರನ್ನು ರಸ್ತೆಯ ಮೇಲೆ ಮಲಗಿಸಿದೆ ಎನ್ನುವಂತಾಗಿದೆ. ಅವರ ವಿರೋಧಿ ಪಾಳಯದಲ್ಲಿ ಗುರುತಿಸಿಕೊಂಡಿರುವ ರಮೇಶ್ ಜಾರಕಿಹೊಳಿ ಕುಟುಂಬ, ಹಾಗೆ ಬಸವನಗೌಡ ಪಾಟೀಲ್ ಯತ್ನಾಳ್, GM Siddeshwar ಇವರೆಲ್ಲರ ವಿರುದ್ಧವಾಗಿಯೂ ವಿಜೇಂದ್ರ ಧರಣಿ ನಡೆಸಿ ಎಚ್ಚರಿಕೆ ನೀಡುವ ಪ್ರಯತ್ನ ಮಾಡಿದ್ದಾರೆ ಅನಿಸುವುದಿಲ್ಲವೇ? ಈ ಎಲ್ಲ ರಾಜಕೀಯ ಮತ್ತು ಬಲಾಢ್ಯ ಸುಳಿಯಲ್ಲಿ ಸಿಲುಕಿರುವ ರೈತ ಮಂಕಾಗಿದ್ದಾನೆ. ದುರಂತ ಎಂದರೆ ಕೇಂದ್ರ ಮತ್ತು ರಾಜ್ಯ ಎರಡೂ ಕಡೆ ಸಕ್ಕರೆಯ ಲಾಬಿ ಮನಿಸುವ ಸರ್ಕಾರವೂ ಇಲ್ಲ, ಸಚಿವರೂ ಇಲ್ಲ. ಪರೋಕ್ಷವಾಗಿ ರೈತರನ್ನು ಓಲೈಸುವ, ಬೆಂಬಲಿಸುವ ಪ್ರಯತ್ನವಂತೂ ಸಾಗಿದೆ. ಪ್ರಿಯ ವೀಕ್ಷಕರೇ, ಅಂತೂ ಇಂತೂ ಕಬ್ಬು ಬೆಳೆಯುವ ಬೆಳೆಗಾರ ರೈತ ಸದಾ ಕಹಿ ಉಣ್ಣುವುದೇ ಆಗಿದೆ ಅಲ್ಲವೇ? ಪ್ರಿಯ ವೀಕ್ಷಕರೇ, ಇದು ನಮ್ಮ ರೈತರಿಗಾಗಿ ಮಾಡಿರುವಂಥ ಒಂದು ವಿಶೇಷ ಮಾಹಿತಿಯ ವಿಡಿಯೋ. ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸ್ವರೂಪ ಸಂದರ್ಶನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಎಲ್ಲರಿಗೂ ನಮಸ್ಕಾರ.